ಜೈಲೂಟ ಸೇರ್ತಾ ಇಲ್ಲ ಆರೋಪಿ ದರ್ಶನ್ಗೆ. ಹೀಗಾಗಿ ಮನೆಯೂಟಕ್ಕಾಗಿ ಹಂಬಲಿಸ್ತಾ ಇದ್ದಾರೆ ಎ ಟು ಆರೋಪಿ ಆಗಿರುವಂತ ದರ್ಶನ್. ಈಗ ಮನೆಯಿಂದ ಊಟ ತರಿಸ್ಕೊಡಿ ಅಂತ ಈಗಾಗ್ಲೇ ಹಂಬಲಿಸ್ತಾ ಇದ್ದಾರೆ. ಜೈಲೂಟ ಬಿಟ್ಟು ಮನೆಯೂಟಕ್ಕಾಗಿ ಆರೋಪಿ ದರ್ಶನ್ ಹಂಬಲಿಸ್ತಾ ಇದ್ದಾರಂತೆ. ಈಗಾಗಲೇ ರಿಟ್ ಅರ್ಜಿ ಕೂಡ ಸಲ್ಲಿಕೆ ಆಗಿದೆ, ವಿಚಾರಣೆ ಇನ್ನೂ ಕೂಡ ಆಗಿಲ್ಲ, ನಾಳೆ ವಿಚಾರಣೆ ಆಗುತ್ತೆ. ಮನೆಯೂಟ ತಿನ್ನೋದಕ್ಕೆ ಎಡವಟ್ಟು ಮಾಡಿಕೊಂಡ ಕಾಟೇರ. ಮನೆಯೂಟ ತಿನ್ಬೇಕು ಅಂತ ಹಂಬಲ ಏನೋ ಇದೆ, ಆದ್ರೆ ಮನೆಯೂಟಕ್ಕೆ ಇನ್ನೂ ಕೂಡ ಪರ್ಮಿಷನ್ ಸಿಕ್ಕಿಲ್ಲ. ಕೋರ್ಟ್ಗೆ ಎರಡು ವರ್ಷದ ಹಿಂದಿನ ಹೆಲ್ತ್ ರಿಪೋರ್ಟ್ ಅನ್ನ ಸಲ್ಲಿಸಿರುವಂತ ಮಾಹಿತಿ ಕೂಡ ಸದ್ಯಕ್ಕೆ ಸಿಕ್ಕಿದೆ. ಅಂದ್ರೆ ಮನೆ ಊಟ ಬೇಕು ಅನ್ನುವಂತ ಕಾರಣಕ್ಕೆ ಎರಡು ವರ್ಷದ ಹಿಂದಿನ ಹೆಲ್ತ್ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರಂತೆ ಆರೋಪಿ ದರ್ಶನ್. ಅಲ್ಲದೆ ಮೊದಲು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಬೇಕಾಗಿತ್ತು, ಆದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಮೊದಲು ಅರ್ಜಿ ಸಲ್ಲಿಕೆ ಮಾಡಿಲ್ಲ. ಈಗ ಅರ್ಜಿ ಇರುವಂತದ್ದು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ. ಆದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಬಿಟ್ಟು ಹೈಕೋರ್ಟ್ಗೆನೆ ರಿಟ್ ಅರ್ಜಿಯನ್ನ ಸಲ್ಲಿಸಿ ಎಡವಟ್ಟು ಮಾಡಿಕೊಂಡಿದ್ದಾರೆ. ಮತ್ತೊಂದೆಡೆ ಕಾರಾಗೃಹ ಐಜಿಗೂ ಕೂಡ ಮನವಿ ಮಾಡದ ದರ್ಶನ್, ಅಂದ್ರೆ ಕಾರಾಗೃಹದಲ್ಲಿರುವಂತ ಐಜಿಗೆ ಮೊದಲು ಮನವಿಯನ್ನ ಮಾಡ್ಕೊಳ್ಬೇಕು, ಅದಾದ ಬಳಿಕ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗ್ಬೇಕು. ಅಲ್ಲಿ ಅನುಮತಿ ಸಿಗ್ಲಿಲ್ಲ ಅಂದ್ರೆ ಅಲ್ಲಿಂದ ಹೈಕೋರ್ಟ್ಗೆ ಹೋಗುತ್ತೆ ಅರ್ಜಿ. ಆದ್ರೆ ಇಲ್ಲೆಲ್ಲಾ ಪ್ರೊಸೀಜರು ಕೂಡ ಉಲ್ಟಾ ಪಲ್ಟಾ ಆಗಿದ್ದಾವೆ. ಅಲ್ಲಿರುವಂತ ಐಜಿಗೂ ಇವ್ರು ಮನವಿ ಮಾಡ್ಕೊಂಡಿಲ್ಲ. ಜೊತೆಗೆ ಹೆಲ್ತ್ ರಿಪೋರ್ಟ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಎರಡು ವರ್ಷದ ಹಿಂದಿನ ಹೆಲ್ತ್ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಅದಾದ ಬಳಿಕ ಹೈಕೋರ್ಟ್ಗೆ ನೇರವಾಗಿ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು, ದಿಂಬು ಹಾಸಿಗೆ ಮನೆ ಊಟ ಬೇಕು ಅಂತ. ಆದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕಾಗಿತ್ತು, ಅಲ್ಲೂ ಕೂಡ ಎಡವಟ್ಟಾಗಿದೆ. ಹೀಗಾಗಿನೇ ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗ್ಬೇಕು ಅಂತ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ನಾಳೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಈ ತನಿಖೆ ಅಂದ್ರೆ ಈ ಅರ್ಜಿಯ ವಿಚಾರಣೆ ನಡೀತಾ ಹೋಗುತ್ತೆ. ಒಟ್ನಲ್ಲಿ ಮನೆಯೂಟದ ಹಂಬಲದಲ್ಲಿ ಇರುವಂತ ದರ್ಶನ್ ಎಲ್ಲಾ ಪ್ರೊಸೀಜರ್ಸ್ನು ಕೂಡ ಉಲ್ಟಾ ಪಲ್ಟಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೆಲ್ತ್ ರಿಪೋರ್ಟ್ ಅಲ್ಲೂ ಕೂಡ ಎಡವಟ್ಟು, ಎರಡು ವರ್ಷದ ಹಿಂದಿನ ಹೆಲ್ತ್ ರಿಪೋರ್ಟು, ಜೊತೆಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡ್ಬೇಕಿತ್ತು, ಆದ್ರೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅಲ್ಲಿರುವಂತ I G ಅವ್ರಿಗೂ ಕೂಡ ಹೇಳಿಲ್ಲ, ಮನವಿ ಮಾಡ್ಕೊಂಡಿಲ್ಲ. ಕಾರಾಗೃಹದಲ್ಲಿರುವಂತ I G ಅವ್ರಿಗೆ ಎಲ್ಲಾ ಪ್ರೊಸೀಜರ್ಸ್ ಕೂಡ ಫಾಲೋ ಆಗಿಲ್ಲ ಇಲ್ಲಿ. ಹಾಗಾಗಿ ಮತ್ತಷ್ಟು ವಿಳಂಬ ಆಗ್ಬಹುದು ಮನೆಯೂಟ ಸಿಗೋದಕ್ಕೆ ದರ್ಶನ್ಗೆ.